Dharmasthala ಪ್ರಕರಣವನ್ನು ಆದಷ್ಟು ಬೇಗ ಏನು ಎತ್ತ ಅಂತ ಗೊತ್ತಾಗಬೇಕು ಅನ್ನೋ ಕುತೂಹಲ ಎಲ್ರಿಗೂ ಇದೆ. ಹೀಗಾಗಿ ಕೋರ್ಟ್ ಕೂಡ ಅರ್ಧ ದಿನ ಚಿನ್ನಯ್ಯನಿಗಾಗಿ ಮೀಸಲಿಟ್ಟಿದೆ ಸಮಯವನ್ನು. ಚಿನ್ನಯ್ಯ Mask Man ಈತನಿಂದ ಶುರುವಾಗಿದ್ದ ಜರ್ನಿ ಇದು ಹಿಂಗೆ. ಇವೆಲ್ಲ ಕತೆಗಳು. ಈಗ ಇವತ್ತು ಚಿನ್ನಯ್ಯ ನ್ಯಾಯಾಲಯದ ಎದುರು ಹಾಜರಾಗಲಿದ್ದಾನೆ. ಚಿನ್ನಯ್ಯನ ವಿಚಾರಣೆಗಾಗಿಯೇ ಕೋರ್ಟಿನ ಅರ್ಧ ದಿನದ ಸಮಯವನ್ನೇ ಮೀಸಲಿಡಲಾಗಿದೆ. ಸೆಪ್ಟೆಂಬರ್ 23ರಂದು ಚಿನ್ನಯ್ಯನನ್ನ ಶಿವಮೊಗ್ಗ ಕಾರಾಗೃಹದಿಂದ ಬೆಳ್ತಂಗಡಿಗೆ ಕರೆದುಕೊಂಡು ಬರಲಾಗಿತ್ತು. ಜೆಎಂಎಫ್ಸಿ ಕೋರ್ಟ್ ನ್ಯಾಯಾಧೀಶರಾದ ವಿಜಯೇಂದ್ರ ಅವರು ವಿಚಾರಣೆಯನ್ನು ನಡೆಸಿದ್ರು. ಸಂಜೆ 3 ಅಂದರೆ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನಿರಂತರವಾಗಿ 3 ಗಂಟೆಗಳ ಕಾಲ ವಿಚಾರಣೆ ನಡೆದಿತ್ತು. ಬಳಿಕ ನ್ಯಾಯಾಲಯದ ಅವಧಿ ಮುಗಿದಿದ್ದರಿಂದ ವಿಚಾರಣೆ ಮುಂದೂಡಲಾಗಿತ್ತು. ಇಂದು ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಚಿನ್ನಯ್ಯನಿಗಾಗಿ ಸಮಯ ಮೀಸಲಿಡಲಾಗಿದೆ. ಗುರುವಾರ ಮಧ್ಯಾಹ್ನ ನಡೆಯಬೇಕಿದ್ದ ಬೇರೆ ಪ್ರಕರಣಗಳ ವಿಚಾರಣೆಗೆ ಬೇರೆ ದಿನಾಂಕವನ್ನು ನಿಗದಿ ಮಾಡಲಾಗಿದೆ. ನಿನ್ನೆ ನ್ಯಾಯಾಧೀಶರ ಎದುರು ಚಿನ್ನಯ್ಯ ಕಣ್ಣೀರಾಕೊಂಡ ಹೇಳಿಕೆ ನೀಡಿದ್ದಾನೆ. ತನ್ನ ಬಾಲ್ಯ, ಬೆಳೆದು ಬಂದ ಹಾದಿ, ವೈವಾಹಿಕ ವಿಚಾರಗಳ ಬಗ್ಗೆ ಹೇಳಿಕೊಂಡಿದ್ದಾನೆ. ಇಂದು Dharmasthala ಪ್ರಕರಣದ ಬಗ್ಗೆ ಹೇಳಿಕೆ ದಾಖಲಿಸಿಕೊಳ್ಳಲಾಗುತ್ತದೆ. ಚಿನ್ನಯ್ಯ SIT ತನಿಖೆ ವೇಳೆ ಹಲವು ಮಾಹಿತಿಗಳನ್ನು ನೀಡಿದ್ದ. ಪ್ರಕರಣದಲ್ಲಿ ಭಾಗಿಯಾಗಿರುವವರ ಹೆಸರು ಮತ್ತು ಯಾವ ರೀತಿ ಪ್ರಕರಣದಲ್ಲಿ ತನ್ನನ್ನು ಎಳೆದು ತರಲಾಗಿದೆ, ಹೀಗೆ ಪ್ರಕರಣದ ಸಂಪೂರ್ಣ ಚಿತ್ರಣವನ್ನು ನ್ಯಾಯಾಲಯದ ಎದುರು ಚಿನ್ನಯ್ಯ ವಿವರಿಸಲಿದ್ದಾನೆ. ಘಟನೆಯಾಗಿದ್ದರೆ ಅವತ್ತು ಹೇಳಬೇಕಾಗಿತ್ತು, ಇವತ್ತು ಯಾರೋ ಹೇಳ್ಕೊಟ್ರು ನಾನು ಹೇಳಿದೆ ಅಂತ ಕತೆ ಹೇಳ್ತಿರೋ ಚಿನ್ನಯ್ಯ ಈ ಹಿಂದೆ ಮಾತನಾಡಿದಂಥ ವಿಡಿಯೋಗಳನ್ನ ಅವರು ಒಬ್ಬೊಬ್ಬರಾಗೆ ಬಿಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣದ ಷಡ್ಯಂತ್ರ ಇದೆ. ಚಿನ್ನಯ್ಯ ಹಿಂದೆ ಹೇಳಿದ್ದ ಸತ್ಯನೋ ಇವಾಗ ಹೇಳ್ತಿರೋ ಸತ್ಯನೋ, ಈ ಡ್ರಾಮಾಗಳೆಲ್ಲ ಯಾಕೆ ನಡೀತಾ ಇದೆ ಅನ್ನೋದು ಗೊತ್ತಾಗಬೇಕು. ಅಂದರೆ ಯಾರ ಹತ್ರನೂ ಏನೋ ಹೇಳ್ಸಿ ಮತ್ತೊಂದಿನ ಕೆಡಿಸ್ಬೇಕು ಮಾಡಬೇಕು ಅಂದರೆ ಈ ಪ್ರಕರಣವನ್ನೇ ದಾರಿ ತಪ್ಪಿಸ್ತಾವ್ರೋ ಅಥವಾ Dharmasthala ದ ವಿರುದ್ಧ ಷಡ್ಯಂತ್ರ ಮಾಡ್ತಾವ್ರೋ ಅನ್ನೋದೇನೋ ಒಂದು ಕತೆಗಳಿದ್ರಲ್ಲಿ ಗೊತ್ತಾಗಬೇಕು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಜಿತ್. ಅಭಿಜಿತ್, ಏನಿದು ಚಿನ್ನಯ್ಯನ ಕತೆ, ಏನಾಗ್ತಾ ಇದೆ, ಏನೇನು ಮಾಹಿತಿ ಇದೆ ಈ ಬಗ್ಗೆ ಅಭಿಜಿತ್?
ಎಸ್ ಶಿವಕುಮಾರ್, ಹೌದು, Dharmasthala ದಲ್ಲಿ ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ, ಅಸ್ಥಿಪಂಜರವನ್ನ ನೋಡಿದ್ದೀನಿ ಅನ್ನುವಂತಹ ಪ್ರತ್ಯಕ್ಷದರ್ಶಿಯಾಗಿ ಬಂದಂತಹ Mask Man ಚಿನ್ನಯ್ಯನ ಹೇಳಿಕೆ ಇವತ್ತು ಕೋರ್ಟ್ನಲ್ಲಿ ಅಂತಿಮವಾಗಿ ಆ ಹೇಳಿಕೆಯನ್ನ ಪಡ್ಕೊಳ್ಳುವುದರ ಮೂಲಕ, ಅಂದ್ರೆ ಅವರ ಚಿನ್ನಯ್ಯನ ಹೇಳಿಕೆ ಮೇಲೆ Dharmasthala ದ ಆ ಕೇಸಿಗೆ ಮತ್ತೊಂದು ತಿರುವು ಅಥವಾ ಟ್ವಿಸ್ಟ್ ಸಿಗುವಂತಹ ನಿರೀಕ್ಷೆ ಇರುವಂತದ್ದು. ಈಗಾಗಲೇ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಚಿನ್ನಯ್ಯ, Mask Man ಚಿನ್ನಯ್ಯ, ನಾನು Dharmasthala ದಲ್ಲಿ ನೂರಾರು ಹೆಣಗಳನ್ನ ಹೂತಿಟ್ಟಿದ್ದೇನೆ, ನೋಡಿದ್ದೇನೆ ಅನ್ನುವಂತಹ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ ನಂತರದಲ್ಲಿ SIT ಅಧಿಕಾರಿಗಳು ಬಹಳ ಪ್ರಮುಖವಾಗಿ Dharmasthala ದಲ್ಲಿ ಅವಶೇಷಗಳನ್ನ ಹುಡುಕುವಂಥದ್ದು ಅಥವಾ ಅಲ್ಲಿ ಶೋಧ ಕಾರ್ಯವನ್ನು ಮಾಡುವಂತಹ ವಿಚಾರಕ್ಕೆ ಕಾರ್ಯಮುಗ್ಧರಾಗಿದ್ರು. ಆದ್ರೆ ನಿರೀಕ್ಷೆ ಮಟ್ಟದಲ್ಲಿ ಅಥವಾ ಚಿನ್ನಯ್ಯ ಒಂದು ರೀತಿಯಲ್ಲಿ ಚಿನ್ನಯ್ಯನ ಹಿಂದೆ ಕೆಲವೊಂದು Dharmasthala ದ ವಿರುದ್ಧ ಅಪಪ್ರಚಾರ ಅಥವಾ ಷಡ್ಯಂತರ ಮಾಡಿದ್ದಾರೆ ಅನ್ನುವಂತಹ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪ್ರಮುಖವಾದಂತಹ ಸದ್ದನ್ನು ಕೂಡ ಮಾಡಿತ್ತು. ಬರೀ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ವಿದೇಶದಲ್ಲೂ ಕೂಡ Dharmasthala ದ ಹೆಸರು ಈ ಒಂದು Dharmasthala ಕೇಸ್ನ ವಿಚಾರ ಪ್ರಚಲಿತರಾಗಿತ್ತು. ಆದ್ರೆ ಕೊನೆಗೆ ಚಿನ್ನಯ್ಯ, Mask Man ಚಿನ್ನಯ್ಯ ಸದ್ಯ ಈಗ ಶಿವಮೊಗ್ಗದ ಜೈಲಿನಲ್ಲಿರುವಂತದ್ದು. ಇವತ್ತು ಬೆಳ್ತಂಗಡಿಯ ಕೋರ್ಟ್ನಲ್ಲಿ ಅಂತಿಮವಾಗಿ ಹೇಳಿಕೆಯನ್ನ ಕೊಡ್ತಾರೆ. ಈ ಹಿಂದೆನೂ ಕೂಡ ಕೋರ್ಟ್ನಲ್ಲೂ ಕೂಡ Mask Man ಚಿನ್ನಯ್ಯ ಕಣ್ಣೀರನ್ನು ಕೂಡ ಇಟ್ಟಿದ್ದ. ಇವತ್ತು ಅವನ ಸ್ಟೇಟ್ಮೆಂಟ್ Dharmasthala ಕೇಸಿಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಾಗಿರುತ್ತೊಂದು. ಒಂದು ಕಡೆ ಚಿನ್ನಯ್ಯನ ಸ್ಟೇಟ್ಮೆಂಟ್ ಕೋರ್ಟ್ನಲ್ಲಿ ಇವತ್ತು ಅಂತಿಮವಾಗಿ ಬರುವಂತದ್ದು, ಇನ್ನೊಂದು ಕಡೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಈಗ ತಲೆಮರೆಸಿಕೊಂಡಿರುವಂತದ್ದು ಅಥವಾ ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನ ಗಡಿಪಾರು ಮಾಡಬೇಕು ಅನ್ನುವಂತಹ ಆದೇಶವೂ ಕೂಡ ಬಂದಿರುವಂತದ್ದು. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆ ಮತ್ತು ಗಡಿಪಾರು ಆದೇಶ ಆಗಿರುವಂತಹ ತಿಮ್ಮರೋಡಿನೂ ಕೂಡ ಈಗ ತಲೆಮರೆಸಿಕೊಂಡಿರುವಂತದ್ದು ಎರಡು ಪ್ರಮುಖವಾದ ವಿಚಾರ. ಆದ್ರೆ ಇವತ್ತು ಕೋರ್ಟ್ನಲ್ಲಿ ಚಿನ್ನಯ್ಯನ ಹೇಳಿಕೆ ಮೇಲೆ Dharmasthala ದ ಕೇಸ್ಗೆ ಮತ್ತಷ್ಟು ತಿರುವು ಸಿಗುವಂತಹ ಸಾಧ್ಯತೆ ಇರುವಂತದ್ದು. ಶಿವಕುಮಾರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.